ನಟಿ ಮೇಘನಾ ರಾಜ್ ಅವರು ಇದೀಗ ಹೊಸ ಮನೆಯನ್ನ ಕಟ್ಟಿಸಿದ್ದು, ಆ ಮನೆಯ ಗೃಹ ಪ್ರವೇಶ ಕೂಡ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಇದೀಗ ಹೊಸ ಮನೆಯ ಗೃಹ ಪ್ರವೇಶದ ವೇಳೆ ಮೇಘನಾ ರಾಜ್ ಅವರ ಎರಡನೇ ಮದುವೆ ಬಗ್ಗೆ ತಾಯಿ ಪ್ರಮೀಳಾ ಜೋಶಾಯಿ ಹೇಳಿದ್ದೇನು ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸ್ಯಾಂಡಲ್ವುಡ್ ನಟಿ ಮೇಘನಾ ರಾಜ್ ಎರಡನೇ ಮದುವೆ ಕುರಿತು ಸುದ್ದಿ ಹಲವು ಬಾರಿ ಮುನ್ನೆಲೆಗೆ ಬರುತ್ತಿರುತ್ತದೆ. ಮುದ್ದಾದ ಮಗುವಿನ ತಾಯಿಯಾಗಿರೋ ಮೇಘನಾ ಮದುವೆ ಬಗ್ಗೆ ಅವರ ತಾಯಿಯೇ ಮಾತನಾಡಿದ್ದಾರೆ. ಮಗಳ ಜೀವನದ ಬಗ್ಗೆ ತಮಗಿರೋ ಕನಸುಗಳನ್ನು ಪ್ರಮೀಳಾ ಹೇಳಿಕೊಂಡಿದ್ದಾರೆ. ಮಾತನಾಡಿರುವ ಪ್ರಮೀಳಾ ಜೋಶಾಯಿ, ಮಗಳು ಮೇಘನಾ ಎರಡನೇ ಮದುವೆ ಆಗಲಿ ಅನ್ನುವುದು ನನ್ನ ಆಸೆಯೂ ಆಗಿದೆ ಎಂದಿದ್ದಾರೆ. ನಮಗೆ ಮಗಳ ಸಂತೋಷ ಮುಖ್ಯ ಅಂತ ಹೇಳುವ ಪ್ರಮೀಳಾ, ಆಕೆ ಇಷ್ಟದಂತೆ ಇರಲು ನಾವು ಎಲ್ಲ ಅವಕಾಶಗಳನ್ನು ನೀಡುತ್ತೇವೆ ಎಂದು ಹೇಳಿದ್ದಾರೆ. ಇಂದಿನವರೆಗೂ ತನಗೆ ಒಬ್ಬ ಸಂಗಾತಿ ಬೇಕು ಎಂದು ಒಮ್ಮೆಯೂ ಹೇಳಿಕೊಂಡಿಲ್ಲ. ನಾವೇ ಹಲವು ಬಾರಿ ಆಕೆಯ ಫ್ರೆಂಡ್ಸ್ ಕಡೆಯಿಂದ ಮದುವೆ ವಿಚಾರ ಪ್ರಸ್ತಾಪಿಸುವಂತೆ ಹೇಳಿದ್ದೇವೆ ಎಂಬ ವಿಷಯವನ್ನು ತಾಯಿಯೇ ಹಂಚಿಕೊಂಡಿದ್ದಾರೆ. ಸಂಬಂಧಿಕರು, ಆಪ್ತರು ಮಗಳಿಗೆ ಎರಡನೇ ಮದುವೆ ಮಾಡಿಸುವಂತೆ ಸಲಹೆ ಕೊಡ್ತಾರೆ. ಆದರೆ ಮೇಘನಾ ಒಮ್ಮೆಯೂ ಮದುವೆ ಆಸೆಯನ್ನು ನೇರವಾಗಲಿ ಅಥವಾ ಪರೋಕ್ಷವಾಗಲಿ ಹೇಳಿಕೊಂಡಿಲ್ಲ. ಮಗಳು ಮಗನ ಜೊತೆ ಖುಷಿ ಖುಷಿಯಾಗಿದ್ದಾಳೆ ಎಂದು ಹೇಳಿದ್ದಾರೆ ತಾಯಿ. ಮೇಘನಾ ಅವರ ಎರಡನೇ ಮದುವೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.